ಗ್ರಾಮಾಂತರ ಪತ್ರಕರ್ತರಿಗೆ ಅನೇಕ ಸಮಸ್ಯೆಗಳಿದ್ದು, ಅವುಗಳನ್ನು ಹೋಗಲಾಡಿಸಲು ಜಿಲ್ಲಾ ಪತ್ರಕರ್ತರ ಸಂಘ ಶ್ರಮಿಸಲಿದೆ ಎಂದು ಧರ್ಮಾಪುರ ನಾರಾಯಣ್ ತಿಳಿಸಿದರು. ಎಚ್ಡಿಕೋಟೆ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸೋಮವಾರ ತಾಲೂಕು ಪತ್ರಕರ್ತರ ಸಂಘ ಏರ್ಪಡಿಸಿದ್ದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ನಗರ ಪ್ರದೇಶಗಳಲ್ಲಿ ಕ್ರೀಡಾ ವಿಭಾಗ, ರಾಜಕೀಯ ವಿಭಾಗ, ಕ್ರೈಂ ವಿಭಾಗ ಎಂದು ವರದಿಗೆ ಬೇರೆ ಬೇರೆ ವರದಿಗಾರರನ್ನು ನೇಮಿಸಲಾಗಿರುತ್ತದೆ. ಆದರೆ ಗ್ರಾಮೀಣ ಭಾಗದಲ್ಲಿ ಎಲ್ಲಾ ವಿಭಾಗಕ್ಕೂ ಒಬ್ಬನೇ ವರದಿಗಾರ ಕಾರ್ಯನಿರ್ವಹಿಸುತ್ತಾನೆ. ಆತನಿಗೆ ಜವಾಬ್ದಾರಿ ಜೊತೆಗೆ ಪ್ರಾಣಭಯದಲ್ಲೇ ಕಾರ್ಯನಿರ್ವಹಿಸುವ ಅನಿವಾರ್ಯತೆ ಇದ್ದು, ಸಮಾಜದಲ್ಲಿ ಗ್ರಾಮೀಣ ಪತ್ರಕರ್ತನಿಗೆ ಹೆಚ್ಚಿನ ಹೊಣೆಗಾರಿಕೆ ಇದೆ ಎಂದು ತಿಳಿಸಿದರು. ಎಚ್ಡಿಕೋಟೆ ತಾಲೂಕಿನ ಪತ್ರಕರ್ತರಿಗೆ ಕಚೇರಿಯ ಅಗತ್ಯವಿದ್ದು, ಜಿಲ್ಲಾ ಸಂಘದ ಸಹಯೋಗದಲ್ಲಿ ನಿರ್ಮಾಣಕ್ಕೆ ಸಹಕಾರ ನೀಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಕೆ ದೀಪಕ್, ಪ್ರಧಾನ ಕಾರ್ಯದರ್ಶಿ ಧರ್ಮಾಪುರ ನಾರಾಯಣ್, ಜಿಲ್ಲಾ ಗ್ರಾಮಾಂತರ ಕಾರ್ಯದರ್ಶಿ ದಾರಾ ಮಹೇಶ್ ಅವರನ್ನು ತಾಲೂಕು ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಇದೇ ವೇಳೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗರಾಮ್, ಉಪಾಧ್ಯಕ್ಷ ಎಡತೊರೆ ಮಹೇಶ್, ಕಾರ್ಯದರ್ಶಿ ದೊಡ್ಡಸಿದ್ದು, ಖಜಾಂಚಿ ಮಂಜು ಕೋಟೆ ಸೇರಿದಂತೆ ನಿರ್ದೇಶಕರು ಹಾಗೂ ಸಂಘದ ಸದಸ್ಯರು ಹಾಜರಾಗಿದ್ದರು.
ಮೊದಲನೇದಾಗಿ ನಾನು ಮಾತಾಡೋಕ್ಕಿಂತ ಮೊದಲು ಉಪಾಧ್ಯಕ್ಷರಾಗಿ ಪರಾಭವಗೊಂಡಿರುವಂತಹ ನಾಗಾರಾಮ್ ಅವರಾಗಿರ್ಬೋದು, ನಮ್ಮ ಕನ್ನಡ ಪ್ರಮೋದ್ ಆಗಿರ್ಬೋದು, ಕ- ಕ- ಕಾರ್ಯಕಾರಿ ನಿಂತಿದ್ರು, ಇ ಸಿ ನಿಂತಿದ್ರು ಅಸೆಂಬ್ಲಿಗೆ, ಅವ್ರ ಬಗ್ಗೆ ನಾನು ತುಂಬಾ ನೋವನ್ನು ವ್ಯಕ್ತಪಡಿಸ್ತಾ, ಮುಂದಿನ ದಿನಗಳಲ್ಲಿ ಅಂಥದಕ್ಕೆ ಅವಕಾಶಗಳಾಗದೇ ಥರ ಮಾಡಿ ತಾಲೂಕು ಪ್ರಾತಿನಿಧ್ಯ ತಪ್ಪದೇ ಇರೋ ಥರದಲ್ಲಿ ನಮ್ಮೆಲ್ಲರ ಹೊಣೆಗಾರಿಕೆ ಇದೆ. ಒಬ್ಬ ದೀಪಕ್ ಒಬ್ಬಂದ ಜವಾಬ್ದಾರಿ ಅಲ್ಲ. ಆದ್ರೆ ಒಂದು ನನ್ನ ಬಗ್ಗೆ ನನ್ನ ಹೆಮ್ಮೆಯಿಂದ ಒಂದು ವಿಚಾರ ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಈ ಚುನಾವಣೆಯಲ್ಲಿ ನಾನು ಒಬ್ಬನೇ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಹಿರಂಗವಾಗಿ ಓಟ್ ಕೇಳಿದ್ದು. ಅದು ಯಾರಾದ್ರೂ ಆಗಿರ್ಲಿ, ಒಂದು ಗ್ರೂಪ್ ನ ಮಾಡ್ಕೊಂಡು ನಿಂತವ್ರಿಗೆ ಓಟ್ ಕೊಡಿ ಅಂತ ಮೂವತ್ತಾರು ಜನ ಡೈರೆಕ್ಟರ್ ನಿಂತಿದ್ರು ಸಿಟಿಲಿ. ನಾನು ಆರು ಜನ ಡೈರೆಕ್ಟರ್ನ ಹನ್ನೆರಡು ಜನದಲ್ಲಿ ಆರು ಜನ ರೂರಲ್ ಅವ್ರನ್ನೇ ಆಯ್ಕೆ ಮಾಡ್ಕೊಂಡೆ. ನನಗೆ ಮೂವತ್ತು ಜನ ಎಗ್ನಿಸ್ಟ್ ಆದ್ರು. ಸಿಟಿಲಿ ಮೂವತ್ತು ಜನ ಡೈರೆಕ್ಟರ್ ನಿಂತಿದ್ದವ್ರು ಎಗ್ನಿಸ್ಟ್ ಆದ್ರು. ನನ್ನ ಜೊತೆಲೆ ಡೈಲಿ ನನ್ನ ಜೊತೆ ಬಂದು ಕೂತ್ಕೊಂಡು ಸಂಜೆ ನನ್ ನಿಮ್ಗೆ ಓಟ್ ಹಾಕ್ತೀನಿ ಸರ್ ಅನ್ಕೊಂಡು ಇದ್ದಂಥವ್ರು ಕೂಡ.